ಸರ್ವೇಭ್ಯೋ ನಮಸ್ತೆ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಅರಿಷ್ಟಾನಿ ಪ್ರಣಶ್ಯಂತಿ ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಂ ಚಾಸ್ತು ಗ್ರಹ ಕುರ್ವಂತು ಮಂಗಲಂ. ಮೊದಲನೇದಾಗಿ ವಿಘ್ನ ನಿವಾರಕನಾದಂಥ ಶ್ರೀ ಮಹಾಗಣಪತಿಯನ್ನು ಪ್ರಾರ್ಥನೆಯನ್ನು ಮಾಡ್ತಾ ನವಗ್ರಹಗಳಿಗೆ ನಮಸ್ಕರಿಸುತ್ತಾ ವೀಕ್ಷಕರೇ, ಎಂದಿನಂತೆ ಇವತ್ತೂ ಸಹಿತವಾಗಿ ಚಂದ್ರನ ಸಂಚಾರದಿಂದಾಗಿ ಮೇಷಾದಿ ಮೀನ ಪರ್ಯಂತ ಹನ್ನೆರಡು ರಾಶಿಯವರಿಗೆ ಯಾವ ರೀತಿಯಾದಂಥ ಶುಭ ಅಶುಭ ಫಲ ಇದೆ, ನಿತ್ಯ ಭವಿಷ್ಯತ್ತಿನಲ್ಲಿ ಏನಿದೆ, ಏನು ಪರಿಹಾರ ಹೇಳುವಂಥದ್ದನ್ನು ವಿಮರ್ಶೆಯನ್ನು ಮಾಡುವಂಥ ಸಂದರ್ಭ. ಮೊದಲನೇದಾಗಿ ಪ್ರಾರಂಭ ಮಾಡುವಂಥದ್ದು ಪಂಚಾಂಗ ಶ್ರವಣದಿಂದಾಗಿ. ದಿನಾಂಕ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ, ಶನಿ ಮಹಾತ್ಮನ ದಿನ ಅಲ್ವಾ. ಇವತ್ತಿನ ದಿವಸ ಶನಿಯ ಆರಾಧನೆ, ಆಂಜನೇಯನ ಆರಾಧನೆ, ಈಶ್ವರ ಆರಾಧನೆ ಇದೆಲ್ಲ ಮಾಡಿದರೆ ಶನಿ ಮಹಾತ್ಮನಿಂದ ಬರುವಂಥ ಎಲ್ಲ ದುಷ್ಪರಿಣಾಮಗಳು ನಿವಾರಣೆ ಆಗುತ್ತೆ ಅನ್ನುವಂಥ ನಂಬಿಕೆ. ಸ್ವಸ್ತಿ ಶ್ರೀ ಶಾಲಿವಾನಗತ ಶಕ ಹತ್ತೊಂಬತ್ತು ನೂರ ನಲವತ್ತೇಳನೇ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ ಚಾಂದ್ರಮಾಸ ಹೇಳುವಂಥದ್ದು ಶ್ರಾವಣ, ಸೌರಮಾಸ ಕರ್ಕಾಟಕ, ಪಕ್ಷ ಶುಕ್ಲ ಪಕ್ಷ, ಬಿದಿಗೆ ಮಿತಿ, ಆಶ್ಲೇಷ ನಕ್ಷತ್ರ, ನಕ್ಷತ್ರಾಧಿಪತಿ ಇರತಕ್ಕಂಥವನು ಬುಧ, ರಾಶ್ಯಾಧಿಪತಿ ಚಂದ್ರ. ಪ್ರಮುಖವಾಗಿ ಸಂಚಾರಕ್ಕೆ ನೋಡುವಂಥದ್ದಿದ್ದರೆ ಪ್ರಮುಖವಾಗಿ ಯಾವುದು? ರಾಹುಕಾಲ, ಗುಳಿಕ ಕಾಲ ನೋಡಬೇಕಾಗತ್ತೆ. ರಾಹುಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಹದಿನಾರು ನಿಮಿಷದಿಂದ ಹತ್ತು ಗಂಟೆ ಐವತ್ತೊಂದು ನಿಮಿಷದವರೆಗೆ. ಗುಳಿಕ ಕಾಲ ವಿಮರ್ಶೆಯನ್ನು ಮಾಡುವಾಗ ಬೆಳಗ್ಗೆ ನೋಡಿ ಪ್ರಾತಃ ಕಾಲದಲ್ಲಿ ಆರು ಗಂಟೆ ಏಳು ನಿಮಿಷದಿಂದ ಪ್ರಾರಂಭವಾಗಿ ಏಳು ಗಂಟೆ ನಲವತ್ತೆರಡು ನಿಮಿಷಕ್ಕೆ ಅಂತ್ಯವಾಗುವಂಥದ್ದು. ಬಾಲವಕರಣ ಇವತ್ತಿನ ದಿವಸ, ವ್ಯತಿಪಾತನಾಮ ಯೋಗ. ಇವಿಷ್ಟು ಪಂಚಾಂಗ ಶ್ರವಣದ ಫಲಗಳು ಅಂತ ತಿಳಿಸ್ಬೋದು. ಇನ್ನು ಮೇಷರಾಶಿಯಿಂದ ಪ್ರಾರಂಭವನ್ನು ಮಾಡಿ ಮೀನ ಪರ್ಯಂತರವಾಗಿ ಚಂದ್ರನಿಂದ ಅವನ ಗೋಚಾರದಿಂದಾಗಿ ಯಾವ ರೀತಿಯಾದಂಥ ಶುಭ ಶುಭ ಫಲಗಳು, ಬೇರೆ ಯಾವ ಗ್ರಹಗಳು ಯಾವ್ಯಾವ ಸ್ಥಿತವಾಗಿ ಯಾವ್ಯಾವ ರಾಶಿಯಲ್ಲಿ ಸ್ಥಿತವಾಗಿದ್ದಾರೆ, ಅದರಿಂದ ಪರಿಣಾಮಗಳೇನು, ಪರಿಹಾರ ಏನು ಅಂತ ನೋಡುವಂಥ ಬನ್ನಿ. ಮೊದಲನೆಯ ರಾಶಿ ಮೇಷರಾಶಿ. ಮೇಷರಾಶಿಗೆ ವ್ಯಯಭಾವದಲ್ಲಿ ಶನಿ ಮಹಾತ್ಮ, ಧನನಾಶ ಹೇಳ್ತಕ್ಕಂಥದ್ದು ಇದು ಏಳುವರೆ ಶನಿಯ ಪ್ರಭಾವ. ತೃತೀಯದಲ್ಲಿ ಶುಕ್ರ, ತೃತೀಯ ಭಾವದಲ್ಲಿ ಶುಕ್ರ ಇರುವಂಥದ್ದನ್ನಾಗಿ ಸ್ವಲ್ಪ ರೀತಿಯಾಗಿ ಏನಾಗುತ್ತೆ, ತೃತೀಯದಲ್ಲಿ ಗುರು, ತೃತೀಯ ಸ್ಥಾನದಲ್ಲಿರುವಂಥದ್ದು ಗುರು ಹೇಳುವಂಥದ್ದು ಸ್ವಲ್ಪ ರೀತಿಯಾಗಿ ಸ್ಥಾನನಾಶವನ್ನು ಕೊಡುವಂಥ ಸಾಧ್ಯತೆಗಳಿದೆ. ನಾಲ್ಕರಲ್ಲಿ ರವಿಚಂದ್ರ ಬುಧ ಮಾಂದಿ ನೋಡಿ, ನಾಲ್ಕು ಗ್ರಹಗಳು ಒಂದೇ ರಾಶಿಯಲ್ಲಿ ಸ್ಥಿತವಾಗಿರುವಂಥದ್ದು. ರವಿ ಚಂದ್ರ ಬುಧ ಮಾಂದಿ ಇವೆಲ್ಲ ಇರುವಂಥದ್ದು ಕಾರಣದಿಂದಾಗಿ ಮನೋಕ್ಲೇಶ ಆಗುವಂಥದ್ದುಂಟು, ಮನಸ್ಸಿಗೆ ಭಯವಾಗುವಂಥ ಸಾಧ್ಯತೆಗಳಿದೆ, ಮಾನಹಾನಿ ಆಗುವಂಥದ್ದುಂಟು. ಅದೇ ರೀತಿಯಾಗಿ ಪಂಚಮದಲ್ಲಿ ಕುಜಕೇತುಗಳು ಸ್ಥಿತವಾಗಿರುವಂಥದ್ದು, ರೋಗ ಭಯದ ಜೊತೆಯಲ್ಲಿ ಬುದ್ಧಿನಾಶ. ಸ್ವಲ್ಪ ರೀತಿಯಾಗಿ ಮೇಷರಾಶಿಯವರು ಇವತ್ತೆಲ್ಲ ರೀತಿಯಾಗಿ ಏನಂತ ಇದ್ದೇವೆ ಪಾಸಿಟಿವ್ ಅಲ್ವಾ, ಒಳ್ಳೆಯದು ಆಗುವಂಥ ಪರಿಣಾಮದಿಂದ ಹೆಚ್ಚಿನದಾಗಿ ಸ್ವಲ್ಪ ರೀತಿಯಾಗಿ ಕೆಟ್ಟ ಪರಿಣಾಮ ಆಗುವಂಥದ್ದುಂಟು. ಯಾವುದೇ ಇದ್ದರೂ ಅದಕ್ಕೆ ಪರಿಹಾರಗಳನ್ನು ಸೂಚನೆಯನ್ನು ಕೊಟ್ಟಿದ್ದಾರೆ. ದುರ್ಗಾ ದುರ್ಗತಿನಾಶಿನಿ ಬರುವಂಥದ್ದೆಲ್ಲ ರೀತಿಯ ಕಷ್ಟಗಳನ್ನು ಆ ಜಗನ್ಮಾತೃಕೆ ಆದಂಥ ದುರ್ಗಾ ಪರಮೇಶ್ವರಿ ನಿವಾರಣೆಯನ್ನು ಮಾಡಿ ನಮ್ಮನ್ನು ಕಾಪಾಡ್ತಾರೆ ಹೇಳುವಂಥ ನಂಬಿಕೆ ಉಂಟು. ಮೇಷರಾಶಿಯವರು ದುರ್ಗಾ ಆರಾಧನೆಯನ್ನು ಮಾಡಿ ಶುಭವಾಗಲಿ. ಮುಂದಿನ ರಾಶಿ ವೃಷಭ ರಾಶಿ. ಜನ್ಮರಾಶಿ ಸ್ಥಿತವಾಗಿ ಶುಕ್ರ ಸ್ಥಿತವಾಗಿದ್ದಾನೆ. ಜನ್ಮರಾಶಿ ಸ್ಥಿತವಾಗಿದ್ದರೆ ದ್ವಿತೀಯದಲ್ಲಿದ್ದರೆ ಎಲ್ಲ ರೀತಿಯಾಗಿ ಶುಭವನ್ನು ಕೊಡ್ತಾರಂತೆ ಶುಕ್ರ ಗ್ರಹ ಹೇಳುವಂಥದ್ದು, ಇಷ್ಟಪ್ರಾಪ್ತಿ ಹೇಳುವಂಥದ್ದುಂಟು. ದ್ವಿತೀಯ ಸ್ಥಾನದಲ್ಲಿ ಗುರು ಇದ್ದಾನೆ, ಅದು ಒಳ್ಳೆಯದೇ, ಸಂಪತ್ತು. ಹನ್ನೊಂದರಲ್ಲಿ ಶನಿ ಮಹಾತ್ಮ, ಅದು ಸೌಭಾಗ್ಯ, ಧನಲಾಭ, ಮೂರು ರೀತಿಯಾಗಿಯೂ ಸ್ಥಿತವಾಗಿದೆ. ಜನ್ಮಸ್ಥಾನದಲ್ಲಿ ಸ್ಥಿತವಾದಂಥ ಶುಕ್ರರಿಂದಾಗಿ, ದ್ವಿತೀಯದಲ್ಲಿರುವಂಥ ಗುರುವಿನಿಂದಾಗಿ, ಏಕಾದಶ ಶನಿಯಿಂದಾಗಿ ಮೂರೂ ಗ್ರಹಗಳು ವೃಷಭ ರಾಶಿಯವರಿಗೆ ಶುಭ ಪ್ಲ ಪ್ರದವನ್ನು ಇವತ್ತಿನ ದಿವಸ ಮಾಡುತ್ತೆ ಹೇಳುವಂಥದ್ದುಂಟು. ಧನಲಾಭ ಹೇಳುವಂಥದ್ದು. ಮೂರರಲ್ಲಿ ರವಿಚಂದ್ರ ಬುಧ ಮಾಂದಿ ನಾಲ್ಕು ಗ್ರಹಗಳಿದ್ದಾರೆ ನೋಡಿ. ತೃತೀಯ ಸ್ಥಾನದಲ್ಲಿ ರವಿ ಚಂದ್ರ ಬುಧ ಮಾಂದಿ ಚತುರ್ ಚತುರ್ಗ್ರಹಗಳ ಯೋಗ ಹೇಳುವಂಥದ್ದು, ಶತ್ರುನಾಶ ಹೇಳುವಂಥದ್ದುಂಟು, ಮನೋಭಯ ಮನೋಜಯ ಹೇಳುವಂಥದ್ದಿದೆ, ಸೌಭಾಗ್ಯ ಹೇಳುವಂಥದ್ದುಂಟು. ಇವತ್ತು ನಿಮಗೆ ನೂರರಲ್ಲಿ ತೊಂಬತ್ತೊಂಬತ್ತು ಭಾಗ ಶುಭ ಫಲಗಳನ್ನು ಅನುಭವಿಸ್ತಕ್ಕಂಥ ಒಂದು ಉಂಟು. ಆದರೂ ಯಾವತ್ತು ನಾವು ಸಿಕ್ಕಿದೆ ಅಥವಾ ಬಂತು ಅಂಥೇಳಿ ಉಬ್ಬಬಾರದು, ಹೌದಾ? ಅದರಿಂದಾಗಿ ಆ ಒಂದು ಸಂತೋಷ ಹೇಳುವಂಥದ್ದು ದೀರ್ಘಕಾಲ ಉಳಿಬೇಕು ಅಂತಾದರೆ ಆ ದುರ್ಗೆ ಆರಾಧನೆಯನ್ನು ನೀವು ಸ್ಥಿತವಾಗಿ ಮಾಡಿಕೊಳ್ಳಿ. ವೃಷಭ ರಾಶಿಯವರಿಗೆ ಬರುವಂಥದ್ದೆಲ್ಲ ಸ್ಥಿರವಾಗಿ ನಿಲ್ಲಲಿ ಅಂತ ಹೇಳ್ತಾ ಮಿಥುನ ರಾಶಿ ವೀಕ್ಷಣೆಯನ್ನು ಮಾಡೋಣ. ಮಿಥುನ ರಾಶಿಯವರಿಗೆ ಜನ್ಮರಾಶಿಯಲ್ಲಿ ಪ್ರಮುಖವಾಗಿರುವಂಥದ್ದು ನೋಡಿ, ಗುರುಸ್ಥಿತವಾಗಿರುವಂಥದ್ದಿದೆ, ವ್ಯಯಭಾವದಲ್ಲಿರುವಂಥದ್ದು ಶುಕ್ರ ಮಹಾತ್ಮ ಅನ್ನುವಂಥದ್ದುಂಟು ಅಲ್ವಾ? ಅದಕ್ಕಾಗಿ ಸ್ವಲ್ಪ ರೀತಿಯಾಗಿ ಏನಾಗುತ್ತೆ ಕೇಳಿದ್ರೆ ಆರೋಗ್ಯ ಸಂಬಂಧಪಟ್ಟಿರುವಂಥ ತೊಂದರೆಗಳು ಬರುವಂಥದ್ದಿರುತ್ತೆ, ದೇಹದಲ್ಲಿ ಆಯಾಸಗಳಾಗುವಂಥ ಸಾಧ್ಯತೆಗಳುಂಟು ಅಲ್ವಾ? ತೊಂದರೆಗಳು ವ್ಯಯದಲ್ಲಿರುವಂಥ ಶುಕ್ರನಿಂದಾಗಿ ಸಂಪತ್ತಿದ್ದರೂ ಆರೋಗ್ಯ ಹಾನಿ ಹೇಳುವಂಥದ್ದಾದರೆ ಧನನಾಶ ಆಗುವಂಥದ್ದು ಸ್ವಾಭಾವಿಕವಾಗಿರುವಂಥದ್ದು. ಅದಕ್ಕೋಸ್ಕರವಾಗಿ ಸ್ವಲ್ಪ ರೀತಿಯಾಗಿ ಮನೋಭಯ, ವಿತ್ತನಾಶ ಆಗುವಂಥದ್ದು, ಅದೆಲ್ಲ ರೀತಿಯಾದಂಥ ಮನೋದುಃಖವಾಗುವಂಥದ್ದು. ತೃತೀಯದಲ್ಲಿ ಕುಜಕೇತು ಇರುವಂಥ ಕಾರಣದಿಂದಾಗಿ ಸ್ವಲ್ಪ ರೀತಿಯಾಗಿ ಸ್ಥಾನಲಾಭ ಸೌಭಾಗ್ಯಗಳು ಬಂದಿತ್ತು. ಆದರೂ ಸ್ವಲ್ಪ ಜಾಗ್ರತೆಗಳು. ಕರ್ಮಭಾವದಲ್ಲಿ ಶನಿಯ ಸಂಚಾರ ಆಳುವಂಥದ್ದಿದೆ. ಕರ್ಮಾಧಿಪತಿ ಶನಿನೇ ಕರ್ಮಸ್ಥಾನದ ಸ್ಥಿತವಾಗಿರುವಂಥ ಕಾರಣದಿಂದಾಗಿ ಉದ್ಯೋಗ ಮಾಡುವಂಥ ಸ್ಥಳಗಳಲ್ಲಿ ಸ್ವಲ್ಪ ರೀತಿಯಾಗಿ ಅವಮಾನ ಅಪಮಾನಗಳು, ಹೇಳಿಕೆಯ ಮಾತುಗಳನ್ನು, ಮೇಲಾಧಿಕಾರಿಗಳಿಂದ ಕಿರುಕುಳವನ್ನು ಅನುಭವಿಸುವಂಥ ಸಾಧ್ಯತೆಗಳು ಆ ಒಂದು ಮಿಥುನದವರಿಗೆ ಬರುವಂಥ ಸಾಧ್ಯತೆಗಳಿದೆ. ಸುಬ್ರಹ್ಮಣ್ಯನ ಆರಾಧನೆ ಮಾಡುವಂಥದ್ರಿಂದ ಬರುವಂಥ ಎಲ್ಲ ಕಷ್ಟಗಳು ನಿವಾರಣೆ ಆಗ್ತದೆ ಅಂತ ಹೇಳ್ತಾ ಮುಂದಿನ ರಾಶಿ ನೋಡುವಂಥ ಸಂದರ್ಭ ಕರ್ಕಾಟಕ ರಾಶಿ. ಜನ್ಮದಲ್ಲಿ ರವಿಚಂದ್ರ ಬುಧ, ಮತ್ತು ಮಾಂದಿ ನೋಡಿ, ಆಯಾಸ, ವಿತ್ತನಾಶ, ವ್ಯಯಭಾವದಲ್ಲಿ ಗುರುವಿನ ಸಂಚಾರ ಅನ್ನುವಂಥದ್ದುಂಟು, ವೈರಾಗ್ಯ, ಮನೋದುಃಖ ಇದೆಲ್ಲ ಬರುವಂಥದ್ದಿದೆ. ದ್ವಿತೀಯ ಸ್ಥಾನದಲ್ಲಿ ಕುಜಕೇತು, ಅದರಿಂದಾಗಿ ಮನೋದುಃಖವಾದರೂ ಏನು ಮಾಡೋದು, ಜೊತೆಯಲ್ಲಿ ವಿತ್ತನಾಶ ಆಗುವಂಥ ಸಾಧ್ಯತೆಗಳು, ಕಲಹವಾಗುವಂಥ ಸಾಧ್ಯತೆಗಳಿದೆ. ಇದೆಲ್ಲ ಇರುವಂಥದ್ದು ಕರ್ಕಾಟಕ ರಾಶಿಯವರಿಗೆ ಸ್ವಲ್ಪ ರೀತಿಯಾಗಿ ಇವತ್ತಿನ ದಿವಸ ಜಾಗ್ರತೆ ಹೇಳುವಂಥದ್ದು ಬೇಕು. ನಿಮಗೆ ಬೇಕಾಗಿರುವುದು ಲಕ್ಷ್ಮೀ ನರಸಿಂಹದೇವರ ಆರಾಧನೆಯನ್ನು ಇವತ್ತಿನ ದಿವಸ ಕರ್ಕಾಟಕ ರಾಶಿಯವರು ಮಾಡಿಕೊಳ್ಳಿ. ಬರುವಂಥ ಎಲ್ಲ ಕಷ್ಟ ಕಾರ್ಪಣ್ಯಗಳಿಂದಾಗಿ ನರಸಿಂಹ ಸ್ವರೂಪ ಅಂತ ಶ್ರೀಮನ್ನಾರಾಯಣ ಲಕ್ಷ್ಮೀ ಸಹಿತವಾಗಿ ನಿಮ್ಮನ್ನು ರಕ್ಷಣೆಯನ್ನು ಮಾಡಲಿ ಅಂತ ಹೇಳ್ತಾ ಮುಂದೆ ರವಿಯ ರಾಶಿಯನ್ನು ನೋಡುವಂಥ ಸಂದರ್ಭ ಸಿಂಹರಾಶಿ. ಜನ್ಮರಾಶಿಯಲ್ಲಿ ಕುಜಕೇತು ಸ್ಥಿತಃ, ಮನೋಭಯ, ಧನನಾಶ, ಅಷ್ಟಮಸ್ಥೇ ಯಥಾಕೇಟೋ ವಾತರೋಗಾದಿ ಪೀಡಿತ. ಅಷ್ಟಮ ಶನಿಯಿಂದಾಗಿ ವಾತ ಸಂಬಂಧಪಟ್ಟಿರುವಂಥ ಉಲ್ಬಣತೆ, ಏಕಾದಶದಲ್ಲಿ ಗುರು ಇರುವಂಥ ಕಾರಣದಿಂದಾಗಿ ಸ್ಥಾನ ಲಾಭ, ಲಾಭ, ಮಾನ ಸಮ್ಮಾನ ಇವೆಲ್ಲ ಬರಬಹುದು. ವೇದದಲ್ಲಿ ಮನೋಕಾರಕ ಚಂದ್ರ ಮಾಂದಿ, ಜಾಗ್ರತೆ. ಎಲ್ಲದೂ ಆದರೂ ಸಹಿತವಾಗಿ ಉಬ್ಬಿದರೆ ಮನೋಕಾರಕ ಚಂದ್ರ ಮಾಂದಿಗ್ರಸ್ತನಾಗಿ ವೇದದಲ್ಲಿರುವಂಥ ಕಾರಣದಿಂದಾಗಿ ಕ್ಷಣಿಕವಾದಂಥ ತತ್ಕಾಲವಾದಂಥ ಸುಖವನ್ನು ಸಂತೋಷ ಪಡುವಂಥ ಸಾಧ್ಯತೆಗಳುಂಟು. ಸಿಂಹರಾಶಿಯವರಿಗೆ ಈಶ್ವರಾರಾಧನೆಯನ್ನು ಮಾಡುವಂಥದ್ದನ್ನು ಇವತ್ತಿನ ದಿವಸ ಮರೆಯಬೇಡಿ. ಶುಭವಾಗಲಿ. ಮುಂದಿನ ರಾಶಿ ನೋಡುವಂಥ ಸಂದರ್ಭ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಕಳತ್ರ ಭಾವದಲ್ಲಿ ವಿವಾಹ, ಮದನಾಲೋಕ, ಭಾರ್ಯ ಭರ್ತೃ ಸಮಾಗಮ, ಆ ಸ್ಥಾನಗಳಲ್ಲೇ ಶನಿ ಮಹಾತ್ಮನ ಸಂಚಾರ, ಕಳತ್ರ ಪೀಡೆ ಏಕಾದಶದಲ್ಲಿ ಸ್ಥಿತವಾಗಿರುವಂಥದ್ದು ಪ್ರಮುಖವಾಗಿ ಯಾವುದು ಅಂಥೇಳಿ ಏಕಾದಶದಲ್ಲಿ ರವಿಚಂದ್ರ ಬುಧಮಾಂದಿ ಚತುರ್ಗ್ರಹಗಳು ಮಾನಲಾಭವನ್ನು ಕೊಡ್ತಾರೆ, ಸಂತೋಷವನ್ನು ಕೊಡ್ತಾರೆ, ಜಯವನ್ನು ಕೊಡ್ತಾರೆ, ದೇಹಪುಷ್ಟಿಯನ್ನು ಕೊಟ್ಟಾರು. ವೇದದಲ್ಲಿ ಕುಜಕೇತು ಧನನಾಶವನ್ನು ಮಾಡುವಂಥ ಸಾಧ್ಯತೆಗಳಿದೆ ಕನ್ಯಾ ರಾಶಿಯವರಿಗೆ ನೋಡಿ ಇರುವಂಥದ್ದು. ಆದರೆ ಕರ್ಮಭಾವದಲ್ಲೂ ಗುರುವಿನ ಸಂಚಾರ ಅನ್ನುವಂಥದ್ದುಂಟು. ಅವನ ಕರ್ಮಭಾವದಲ್ಲಿ ಗುರುವಿನ ಸಂಚಾರ ಇದ್ದರೆ ರಾಜಭಯ, ಮೇಲಾಧಿಕಾರಿಗಳಿಂದ ಕಿರುಕುಳವನ್ನು ಕೊಡುವಂಥದ್ದು, ಇದೆಲ್ಲ ಸಾಧ್ಯತೆಗಳು ಕನ್ಯಾ ರಾಶಿಯವರಿಗಿದೆ ಮಾಡುವಂಥದ್ದು. ನೀವು ಸಹಿತವಾಗಿ ಲಕ್ಷ್ಮೀ ನರಸಿಂಹದೇವರ ಆರಾಧನೆ ಇವತ್ತಿನ ದಿವಸ ಮಾಡಿಕೊಳ್ಳಿ. ಶ್ರೀಮನ್ನಾರಾಯಣನ ಅನುಗ್ರಹ ತಿಳ್ತಕ್ಕಂಥದ್ದು ಬೇಕು. ಶುಭವಾಗಲಿ. ಮುಂದಿನ ರಾಶಿ ಶುಕ್ರನ ರಾಶ್ಯಾಧಿಪತ್ಯದ ತುಲಾರಾಶಿ.
ಕರ್ಮದಲ್ಲಿ ಜ್ಞಾನಂ ಕರ್ಮಂ ಸ್ಥಿತಿಂ ಚೈವ ಪ್ರತಾಪಂ ಪೌರುಷಂ ಸೃತಿ ಜೀವನಂ ಭೂಷಣಂ ವಸ್ತ್ರಂ ವದೇ ದಶಮ ತತ್ಸುದಿ. ಕರ್ಮದಲ್ಲಿ ರವಿಚಂದ್ರ ಬುಧ ಮಾಂದಿ ಚತುರ್ಗ್ರಹಗಳು. ಕರ್ಮಸಿದ್ಧಿ ಅಂತ ಹೇಳಿದ್ದಾರೆ, ಇಷ್ಟಸಿದ್ಧಿ ಅಂತ ಹೇಳಿದ್ದಾರೆ, ಮನೋಸುಖ ಅಂತ ಹೇಳಿದ್ದಾರೆ, ಆದರೆ ಕಲಹ ಬರುತ್ತೆ ಅಂತಲೂ ಹೇಳಿದ್ದಾರೆ. ಎಲ್ಲದೂ ಬಂದರೂ ಲಾಸ್ಟಿಗೆ ಜಗಳ ಬರುವಂಥದ್ದು. ಹಣ ಸಿಕ್ಕಿದರೆ ಏನಂತೆ, ಎಲ್ಲ ಸಿಕ್ಕಿದರೆ ಏನಂತೆ, ಕೊನೆಯಲ್ಲಿ ಜಗಳ ಆಯಿತು ಅಂತಂದರೆ ಎಲ್ಲವೂ ಸರ್ವನಾಶವಾಗುವಂಥ ಸಾಧ್ಯತೆ ಇರುತ್ತೆ. ಜಾಗ್ರತೆ ಇರಲಿ. ಭಾಗ್ಯದಲ್ಲಿ ಗುರು ಇದ್ದಾನೆ, ಸುತಪ್ರೀತಿ ಹೇಳುವಂಥದ್ದುಂಟು. ಗುರು ಪಂಚಮ ದೃಷ್ಟಿಯಿಂದ ನಿಮ್ಮ ರಾಶಿಯನ್ನು ವೀಕ್ಷಣೆಯನ್ನು ಮಾಡ್ತಾ ಇರುವಂಥದ್ದು. ಷಷ್ಟಮದಲ್ಲಿ ಶನಿ ಇರುವಂಥ ಕಾರಣ ನಿಮ್ಮ ಶತ್ರುಗಳಿಗೆ ಕೈ ಹೇಳ್ತಕ್ಕಂಥ ಸೋಲಾಗತ್ತೆ, ನಿಮ್ಮ ಕೈ ಮೇಲಾಗುವಂಥದ್ದುಂಟು ಇವತ್ತು ದಿವಸ. ಷಷ್ಟಮ ಶನಿ ಇರುವಂಥ ಶತ್ರುನ ನಾಶ ಆಗುವಂಥದ್ದು. ಆದರೂ ದುರ್ಗೆಯ ಆರಾಧನೆಯನ್ನು ನಮಗೆ ಕಷ್ಟ ಅಂತ ಹೇಳಿದಾಗ ಅಮ್ಮನನ್ನೇ ನಾವು ಪ್ರಾರ್ಥನೆ ಮಾಡಬೇಕು, ನಮ್ಮನ್ನು ರಕ್ಷಣೆ ಜಗನ್ಮಾತೃಕೆ ಮಾಡುತ್ತೆ ಅಂತ ಹೇಳ್ತಾ ತುಲಾರಾಶಿಯವರಿಗೆ ದುರ್ಗಾರಾಧನೆ ಮಾಡಿಕೊಳ್ಳಿ, ಶುಭವಾಗಲಿ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕದವರಿಗೆ ಸ್ವಲ್ಪ ರೀತಿಯಾಗಿ ಇವತ್ತಿನ ದಿವಸವು ಅಹಿತಕರವಾದಂಥ ಘಟನೆ. ಪಂಚಮ ಶನಿ, ಪಂಚಮಸ್ತೆ ಶನಿಶ್ಚವ ನೃಣಾಂ ಕಷ್ಟಪ್ರದಾಯಕ ಅಂತ ಹೇಳಿದ್ದಾರೆ ನೋಡಿ. ಪಂಚಮದಲ್ಲಿ ಶನಿ ಇರುವಂಥದ್ದು ಕಷ್ಟಪ್ರದ. ಚತುರ್ಥ ಸ್ಥಾನದಲ್ಲಿ ಚತುರ್ಥ ಸ್ಥಾನ ಅನ್ನುವಂಥದ್ದು ವಿದ್ಯಾಕ್ಷೇತ್ರಂ ವಾನಂಚ ಬಂಧೂನಾಂ ಸೌಖ್ಯಮೇವ ಚ ಮಾತಾ ಚ ಪಶುವೃದ್ಧಿಶ್ಚ ವೇಶ್ಮೆ ಚೈವ ಚತುರ್ಥತಃ. ನಾಲ್ಕನೇ ಭಾವದಲ್ಲಿ ರಾಹುವಿನ ಸಂಚಾರ ಅನ್ನುವಂಥದ್ದು ಮಾನಹಾನಿ, ಮಾತಿನ ಜಾಗ್ರತೆ ಹೇಳುವಂಥದ್ದು ಬೇಕು. ಅದೇ ರೀತಿಯಾಗಿ ಬೃಹಸ್ಪತಿ ಅಷ್ಟಮ ಸ್ಥಾನದಲ್ಲಿ, ರೋಗಸ್ಥಾನದಲ್ಲಿ, ರಂಧ್ರಸ್ಥಾನದಲ್ಲಿ, ಆಯುಷ್ಯ ಸ್ಥಾನದಲ್ಲಿ ಗುರುವಿನ ಸಂಚಾರ ಮಿಥುನದಲ್ಲಿ ನಡೀತಾ ಅಂತಂಥ ಕಾರಣದಿಂದಾಗಿ ವೃಶ್ಚಿಕದವರಿಗೆ ರೋಗಪ್ರಾಪ್ತಿ. ಭಾಗ್ಯದಲ್ಲಿ ಚತುರ್ಗ್ರಹ ಯೋಗಗಳು ಅಂತದ್ದೇ ರವಿ, ಚಂದ್ರ, ಬುಧಮಯ ನೊಂದಿ, ವ್ಯಸನ, ರೋಗ, ವಿಘ್ನ, ಸಂತಾಪ ಇವೆಲ್ಲ ಆಗುವಂಥದ್ದು ನೋಡಿ. ಇವತ್ತಿನ ದಿವಸ ಸ್ವಲ್ಪ ಜಾಗ್ರತೆ ಹೇಳ್ತಕ್ಕಂಥದ್ದು ಬೇಕು. ಯಾವ ವಿಭಾಗದಲ್ಲೂ ಸಹಿತವಾಗಿ ನಿಮಗೆ ರಕ್ಷಣೆ ಹೇಳ್ತಕ್ಕಂಥ ಸಿಗುವಂಥ ಕಡಿಮೆ. ಅದಕ್ಕೋಸ್ಕರವಾಗಿ ಏನು ಮಾಡಬೇಕು, ನಾವು ಕೆಲವೊಂದು ವಿಚಾರಗಳಲ್ಲಿ ಬೆಂಕಿ ಸುಡತ್ತೆ ಅಂತ ಗೊತ್ತಾದಾಗ ಕೈ ಹಾಕಲಿಕ್ಕೆ ಹೋಗಬಾರ್ದು. ಮುಂದೆ ತೊಂದರೆ ಉಂಟು ತಿಳಿದಾಗ ನಿಧಾನವಾಗಿ ನಾವು ವ್ಯವಹರಿಸಬೇಕು ಅನ್ನುವಂಥದ್ದಿದೆ, ಹೌದಾ? ಇವತ್ತಿನ ದಿವಸ ನೀವು ಸದಾ ಜಾಗೃತ ಜಾಗೃತ, ನಿಮ್ಮ ನೆರಳನ್ನಾದರೂ ನೀವೇ ನೋಡಿ ನಡೆಯತಕ್ಕಂಥದ್ದನ್ನು ಮಾಡಿದರೆ ಆಗತಕ್ಕಂಥ ಅವಘಡಗಳು, ಅಪಘಾತಗಳು, ತೊಂದರೆಗಳಿಂದಾಗಿ ನೀವು ರಕ್ಷಣೆಯನ್ನು ಪಡೀಲಿಕ್ಕೆ ಸಾಧ್ಯತೆ ಇದೆ ವೃಶ್ಚಿಕ ರಾಶಿಯವರಿಗೆ. ಅದಕ್ಕೆ ಏನು ಬೇಕು? ಸ್ಥಿರತೆಗೆ ಪ್ರಮುಖವಾದಂಥ ಸುಬ್ರಹ್ಮಣ್ಯನ ಆರಾಧನೆಯನ್ನು, ಆ ಒಂದು ಸುಬ್ರಹ್ಮಣ್ಯ ದೇವರ ಆರಾಧನೆಯನ್ನು ಇವತ್ತಿನ ದಿವಸ ಮಾಡಿಕೊಂಡು ಬಿಡಿ. ಖಂಡಿತವಾಗಿಯೂ ಮುಂದೆ ಆಗಬಾರದಂಥ ಅವಘಡಗಳಿಂದ ನಿಮಗೆ ರಕ್ಷಣೆಯನ್ನು ಸುಬ್ರಹ್ಮಣ್ಯ ದೇವರು ಕೊಡ್ತಾರೆ ಅಂತ ಹೇಳ್ತಾ ಮುಂದಿನ ರಾಶಿ ನೋಡುವಂಥದ್ದು ಧನುರ್ರಾಶಿ. ರಾಶಿಯಾಧಿಪತಿ ಇರ್ತಕ್ಕಂಥವನು ಗುರು, ಸಪ್ತಮ ಭಾವದಿಂದ ದೃಷ್ಟಿ ಹೇಳ್ತಕ್ಕಂಥದ್ದಿದೆ. ಸಪ್ತಮ ಸ್ಥಾನ ಅನ್ನುವಂಥದ್ದು ಕಳತ್ರ ಭಾವ ಅಲ್ವಾ? ವಿವಾಹ ಮದನಾಲೋಕ, ಭಾರ್ಯಾಭರ್ತೃ ಸಮಾಗಮ, ಸಂಸಾರದಲ್ಲಿ ಪ್ರೀತಿ ಇರುತ್ತೆ, ಚಿಂತೆ ಮಾಡುವಂಥದ್ದು ಬೇಡ. ಚತುರ್ಥದಲ್ಲಿ ಶನಿ ಇರುವಂಥ ಕಾರಣಕ್ಕಾಗಿ ಸ್ವಲ್ಪ ರೀತಿಯಾಗಿ ಶಾರೀರಿಕವಾದಂಥ ಸುಖ ಹಾನಿಗಳು ಬರುವಂಥದ್ದು, ಉಷ್ಣವಯಗಳು ಬರುವಂಥ ಸಾಧ್ಯತೆಗಳಿದೆ. ತೃತೀಯ ರಾಹು ಇದ್ದಿದ್ದರಿಂದ ಸೌಭಾಗ್ಯವಂತೆ. ಮೂರನೇ ಭಾವದಲ್ಲಿ ರಾಹು ಇದ್ದರೆ ಸೌಭಾಗ್ಯವನ್ನು ಕೊಡ್ತಾನೆ ಅನ್ನುವಂಥದ್ದುಂಟು. ಅಷ್ಟಮದಲ್ಲಿ ಚಂದ್ರ, ಅಷ್ಟಮ ಭಾವದಲ್ಲಿ ಚಂದ್ರ ಇದ್ದರೆ ಮನಸ್ಸಿಗೆ ತೊಂದರೆ ಕೊಡುವಂಥದ್ದು, ಆರೋಗ್ಯ ಸಂಬಂಧಪಟ್ಟ ಶೀತ ಸಂಬಂಧಪಟ್ಟಿರುವಂಥ ತೊಂದರೆ, ಜಲಕಾರಕತ್ವ ಅಲ್ವಾ, ಮಳೆಗಾಲ ಬೇರೆ. ಸ್ವಲ್ಪ ರೀತಿಯಾಗಿ ಇವತ್ತಿನ ದಿವಸ ಹೊರಗಿನ ವಾತಾವರಣಗಳಲ್ಲಿ ಊಟ ಉಪಚಾರ ಮಾಡುವಂಥದ್ದು, ಹೊರಗಿನ ಪಾನೀಯಗಳನ್ನು, ಹೊರಗಿನ ಯಾವುದೇ ಕೂಲ್ ಡ್ರಿಂಕ್ಸನ್ನು ಕುಡಿಯುವಂಥದ್ದು ಸ್ವಲ್ಪ ರೀತಿ ಮಾಡಿ ಶೀತ ಭಯ, ಉಷ್ಣ ಭಯ ಅದೆಲ್ಲ ಬರುವಂಥ ಸಾಧ್ಯತೆಗಳು ಧನುರಾಶಿಯವರಿಗಿದೆ. ವಿತ್ತನಾಶ, ಅದರಿಂದಾಗಿ ಹಣ ಖರ್ಚಾಗುವಂಥದ್ದು, ರೋಗಪ್ರಾಪ್ತಿ ಇವೆಲ್ಲ ಬರುವಂಥ ಸಾಧ್ಯತೆ ಉಂಟು. ಧನುರಾಶಿಯವರು ಆ ಒಂದು ಗುರುವಿನ ಅನುಗ್ರಹತೆ, ಒಂದು ದತ್ತಾತ್ರೇಯರ ಆರಾಧನೆಯೋ ಅಥವಾ ನೀವು ಗುರುವಿನ ಸ್ಥಾನದಲ್ಲಿ ಯಾರಿದ್ದಾರೆ, ಯಾರನ್ನು ಆರಾಧನೆ ಮಾಡ್ತೀರಾ ಅವರನ್ನು ಒಂದು ಗೌರವಿಸ್ತಕ್ಕಂಥ ಒಂದು ಕೆಲಸವನ್ನು ಇವತ್ತಿನ ದಿವಸ ಮಾಡಿಸಿ ಎಲ್ಲ ರೀತಿಯಾಗಿ ಶುಭವಾಗತ್ತೆ ಅಂತ ತಿಳಿಸ್ತಾ ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯವರಿಗೆ ದ್ವಿತೀಯ ಸ್ಥಾನದಲ್ಲಿ ರಾಹು. ತಾಯಿ ಆರೋಗ್ಯದಲ್ಲಿ ಜಾಗ್ರತೆ ಬೇಕು. ಗೊತ್ತಿಲ್ಲದೆ ಏನೋ ರೀತಿಯಾದಂಥ ಆರೋಗ್ಯದಲ್ಲಿ ಏರುಪೇರುಗಳಾಗುವಂಥ ಸಾಧ್ಯತೆ ಉಂಟು. ಮಾತಿನಲ್ಲಿ ಜಾಗ್ರತೆ ಬೇಕು. ನಾಲಿಗೆ ಮೇಲೆ ಉಂಟಲ್ವಾ ವಿಷ ಆಳುವಂಥದ್ದಿರುತ್ತೆ. ಮಾತು ಹೇಳುವಂಥದ್ದು ವಿಷ ಏನು ಹೇಳ್ತೇವೆ, ನಾಗನಿಗೆ ಹಲ್ಲಿನಲ್ಲಿ ವಿಷವಂತೆ, ಆದರೆ ನಾಲಿಗೆಯಲ್ಲಿ ಬರ್ತಕ್ಕಂಥ ವಿಷ ಹೇಳುವಂಥದ್ದು ಒಬ್ಬ ಮನುಷ್ಯನನ್ನು ಒಂದು ನಿಮಿಷದಲ್ಲಿ ಗಳಿಸಬಹುದು, ಒಂದೇ ನಿಮಿಷದಲ್ಲಿ ಅಳಿಸಲೂಬಹುದು ಅಲ್ವಾ. ಮಾತಿನಿಂದ ಬಂತು ಜಗಳ ಆಡುವಂಥದ್ದು, ವಿರಸವನ್ನು ಮಾಡಲಿಕ್ಕೆ ನಮಗೆ ನಮ್ಮ ಮಾತು ಹೇಳುವಂಥದ್ದು, ಲೇಖನಿ ಮತ್ತು ನಾಲಿಗೆ ಇವೆರಡು ಅತ್ಯಂತವಾದಂಥ ಹರಿತವಾದಂಥ ಶಸ್ತ್ರಗಳು ಹೇಳುವಂಥದ್ದುಂಟು ಪ್ರಪಂಚದಲ್ಲಿ. ಬಾಕಿ ಯಾವುದೇ ವೆಪನ್ಸ್ ಇದ್ದರೂ ಸಹಿತ ಅಷ್ಟೆಲ್ಲ ದೊಡ್ಡದಲ್ಲ ಅಂತ ಒಂದು ಪೆನ್ನು ಮತ್ತೊಂದು ನಮ್ಮ ನಾಲಿಗೆ, ಅದನ್ನು ಸರಿಯಾಗಿ ಉಪಯೋಗ ಮಾಡುವಂಥದ್ದು ನಮ್ಮ ಕರ್ತವ್ಯ ಹೇಳುವಂಥದ್ದುಂಟು ಪ್ರಮುಖವಾಗಿರುವಂಥದ್ದು. ದ್ವಿತೀಯ ರಾಹುವಿನಿಂದಾಗಿ ಕಲಹ ವಿತ್ತನಾಶಗಳಾಗುವಂಥ ಸಾಧ್ಯತೆ ಉಂಟು. ತೃತೀಯದಲ್ಲಿ ಶನಿ, ಮೂರನೇ ಮನೆಯಲ್ಲಿ ಶನಿ ಇದ್ದಾನೆ. ಶನಿ ಇದ್ದರೂ ತೊಂದರೆ ಇಲ್ಲ, ಒಳ್ಳೆಯದಾಗತ್ತೆ, ಆದರೂ ಸಂತಾಪ ಪಡುವಂಥ ಸಾಧ್ಯತೆಗಳುಂಟು. ಷಷ್ಠಮದಲ್ಲಿ ಗುರು, ಶತ್ರುಪೀಡೆ, ನಾಲಿಗೆಯಿಂದಾಗಿ ಶತ್ರುಗಳು ಉದ್ಭವ ಆಗುವಂಥ ಸಾಧ್ಯತೆ. ಸಪ್ತಮದಲ್ಲಿ ಚಂದ್ರ, ಮನೋಸುಖ ಅಂತ ಹೇಳಿದ್ದಾರೆ. ಮನೆಯಲ್ಲಿ ನಿಮಗೆ ಆರೋಗ್ಯವಾಗಿರ್ತೀರ, ಮನೆಯಲ್ಲಿ ಇವತ್ತಿನ ದಿವಸ ಖುಷಿಯ ವಾತಾವರಣ ಬಂದಿತ್ತು, ಆದರೆ ಹೊರಗಿನ ಸಾಮಾಜಿಕವಾಗಿ ಬದುಕುವಂಥ ಮನುಷ್ಯ ಸಾಮಾಜಿಕವಾಗಿರುವಂಥ ವ್ಯಕ್ತಿಯಾದಂಥ ಕಾರಣ ಮನೆಯಲ್ಲಿ ಇಪ್ಪತ್ನಾಲ್ಕು ಗಂಟೆ ಕುಳಿತುಕೊಳ್ಳಿಕ್ಕೆ ಸಾಧ್ಯತೆ ಇಲ್ಲ. ಹೊರಗೆ ಹೋದಾಗ ನಾವು ಸ್ವಲ್ಪ ರೀತಿಯಾಗಿ ನಮಗೆ ನೆಮ್ಮದಿ ಹೇಳುವಂಥದ್ದು ಬೇಕು. ಮಕರ ರಾಶಿಯವರಿಗೆ ಸ್ವಲ್ಪ ರೀತಿಯಾಗಿ ಮನೋಸುಖ ಇದ್ದರೂ ಹೊರಗಿನ ರೀತಿಯಾಗಿ ರಾಜಭಯ ಅನಿಷ್ಟ ಹೇಳುವಂಥದ್ದುಂಟು. ದುರ್ಗೆಯ ಆರಾಧನೆ ಮಾಡಿಕೊಳ್ಳುವಂಥದ್ದನ್ನು ಮರೆಯಬೇಡಿ. ದುರ್ಗೆಯನ್ನು ಆರಾಧನೆ ಮಾಡಿದರೆ ಬರುವಂಥ ಎಲ್ಲ ಕಷ್ಟ ಕಾರ್ಪಣ್ಯಗಳು ಇವತ್ತಿನ ದಿವಸ ನಿವಾರಣೆ ಆಗುತ್ತೆ ಅಂತ ಹೇಳ್ತಾ ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿ ಸ್ಥಿತವಾಗಿರುವಂಥ ಜನ್ಮರಾಹು ನೋಡಿ, ರಾಹುವಿನ ಹೆಚ್ಚಿನದಾಗಿ ಕೇತುವಿನ ಪರಿಣಾಮಗಳಿಗಿಂತಲೂ ರಾಹುವಿನ ಪರಿಣಾಮ ಮಾಡುವಂಥದ್ದು. ಯಾಕೆಂತಂದರೆ ರಾಹು ಅಂತ ಹೇಳಿದ್ರೆ ತಲೆಯ ಭಾಗ ಅಂತ ಹೇಳ್ತೇವೆ ಅಲ್ವಾ, ವಿಷ ಇರ್ತಕ್ಕಂಥದ್ದು ಎಲ್ಲ ಇರುವಂಥದ್ದು. ಆ ಒಂದು ಕುಂಭರಾಶಿಯವರಿಗೆ ಏನಾಗುತ್ತೆ ಅಂತ ಕೇಳಿದ್ರೆ ಜನ್ಮರಾಶಿ ಸ್ಥಿತವಾದಂಥ ರಾಹುವಿನಿಂದಾಗಿ ಶಾರೀರಿಕವಾಗಿ ನರನಾಡಿಗಳ ತೊಂದರೆಗಳು ಬರುವಂಥದ್ದು, ವಿಷ ಭಯ ಬರುವಂಥದ್ದು. ವಿಷಭಯ ಅಂತಂದರೆ ಯಾವುದೇ ಬಾಕಿ ರೀತಿಯ ಅಂತ ಫುಡ್ ಪಾಯ್ಸನ್ ಅದು ಸಹಿತವಾಗಿ ವಿಷಭಯ ಆಗುವಂಥ, ತಿನ್ನುವಂಥ ಆಹಾರವೇ ನಮಗೆ ವಿಷಮಯವಾಗುವಂಥ ಸಾಧ್ಯತೆಗಳು ಕುಂಭರಾಶಿಯವರಿಗಿದೆ. ಮನೋಭಯ, ಸ್ವಪ್ನ ಭೀತಿ, ನಿದ್ರಾಹೀನತೆ, ಹೆದರಿಕೆ ಏನೋ ಒಂದು ರೀತಿಯಾಗಿ ಅಲ್ವಾ, ಅದೆಲ್ಲ ಬರುವಂಥ ಸಾಧ್ಯತೆಗಳಿದೆ. ಮತ್ತು ದ್ವಿತೀಯ ಸ್ಥಾನದಲ್ಲಿ ಶನಿ ಇರುವಂಥ ಕಾರಣಕ್ಕಾಗಿಯೇ ರಾಶ್ಯಾಧಿಪತಿಯಾಗಿದ್ದರೂ ಹಣ ಹಣವನ್ನು ದುರ್ವಿನಿಯೋಗಕ್ಕೆ ಏನು ಹೇಳ್ತೇವೆ, ದುರುಪಯೋಗಕ್ಕೆ, ಯಾವುದೋ ಒಂದು ರೀತಿಯಾದಂಥ ಕೆಟ್ಟದಕ್ಕೆ ಖಾಲಿಯಾಗುವಂಥ ಸಾಧ್ಯತೆಗಳಿದೆ. ಧನನಾಶ ಅಂತ ಚತುರ್ಥದಲ್ಲಿ ಶುಕ್ರ ಸುಖ ಪ್ರಾಪ್ತಿಯನ್ನು ಕೊಡ್ತಾನೆ. ನಾಲ್ಕನೇ ಮನೆಯಲ್ಲಿ ಶುಕ್ರರಿದ್ದರೆ ಸುಖ ಪ್ರಾಪ್ತಿ ಹೇಳುವಂಥದ್ದುಂಟು. ಪಂಚಮದಲ್ಲಿ ಗುರು ಇದೆ, ಸುತಪ್ರೀತಿ, ಮಕ್ಕಳಿಂದ ಒಳ್ಳೆಯದಂಥ ವಿಚಾರಗಳು, ಪೂರ್ವಪುಣ್ಯ ಪ್ರಾಪ್ತಿ ಇವೆಲ್ಲ ಇರುವಂಥದ್ದುಂಟು. ಷಷ್ಟಮದಲ್ಲಿ ಚಂದ್ರ ಸ್ವಲ್ಪ ರೀತಿಯ ಶತ್ರುನಾಶ, ಮನೋಸುಖ ಹೇಳುವಂಥದ್ದನ್ನು ಸಹಿತವಾಗಿ ಹೇಳಿದ್ದಾರೆ. ನೀವು ಈಶ್ವರ ಆರಾಧನೆ ಮಾಡಿ ರುದ್ರಾಭಿಷೇಕ ಮಾಡುವಂಥ ಒಂದು ಕ್ರಮವನ್ನು ಮಾಡಿಕೊಳ್ಳಿ ಬಿಡಿ. ಇವತ್ತಿನ ದಿವಸ ಕುಂಭರಾಶಿಯವರಿಗೆ ಶುಭವಾಗಲಿ. ವೀಕ್ಷಕರ ಕೊನೆಯ ರಾಶಿ ನೋಡುವಂಥ ಸಂದರ್ಭ ಮೀನರಾಶಿ. ಜನ್ಮಶನಿ ಜನ್ಮರಾಶಿ ಸ್ಥಿತೋ ಸೌರಿ ಸುಖನಾಶಂ ಕರಿಷ್ಯತಿ. ಉಷ್ಣಭಯ, ಕೋಪ, ಅಹಂಕಾರ, ಗರ್ವ ಅಲ್ವಾ, ತಾನು ಹೇಳುವಂಥದ್ದು ಏನು ಹೇಳ್ತೇವೆ, ಸ್ವಪ್ರತಿಷ್ಠೆ ಇವೆಲ್ಲ ಬರುವಂಥ ಮೀನರಾಶಿಯವರಿಗೆ ಉಂಟು. ಅದರಿಂದಾಗಿ ನೀವೇ ವ್ಯಥೆಯನ್ನು ಪಡುವಂಥ ಸಾಧ್ಯತೆಗಳಿರುತ್ತೆ. ನಾನು ಹೇಳುವಂಥದ್ದು ತಪ್ಪು ಯಾವತ್ತು, ಅದು ಅಹಂಕಾರ ಅಂತ ಬಂದಾಗ ಅದರ ಪರಿಣಾಮವನ್ನು ನಾವೇ ಅನುಭವಿಸುವಂಥ ಸಾಧ್ಯತೆ ಉಂಟು. ಸ್ವಲ್ಪ ರೀತಿಯಾಗಿ ಜಾಗ್ರತೆ ಬೇಕು. ಉಷ್ಣ ಭಯ ಹೇಳುವಂಥದ್ದು, ವೇದದಲ್ಲಿ ರಾಹು ಇದ್ದಾನೆ, ಗೊತ್ತಾಗುವಂಥದ್ದಿಲ್ಲ, ಕಣ್ಣಿಗೆ ಕಾಣುವಂಥದ್ದಿಲ್ಲ. ರಾಹುಕೇತುಗಳು ಯಾವತ್ತೂ ಯಾವ ಏನು ಹೇಳ್ತೇವೆ, ಇವತ್ತಿನ ವೈಜ್ಞಾನಿಕ ಉಪಕರಣ ಇರ್ತಕ್ಕಂಥ ಯಾವುದೇ ಮೈಕ್ರೋಸ್ಕೋಪಿಗೂ ಸಹಿತವಾಗಿ ರಾಹುಕೇತುವನ್ನು ಹುಡುಕಲಿಕ್ಕೆ ಸಾಧ್ಯತೆಯೇ ಇಲ್ಲ. ಯಾಕೆ? ಅವು ಧೂಮಾಕಾರವಾಗಿ ಹೊಗೆಯ ಆಕೃತಿಯಲ್ಲಿದ್ದಾವೆ ಹೇಳುವಂಥದ್ದು. ಬಾಕಿ ಸಪ್ತಗ್ರಹಗಳಿಗೂ ಏಳು ಗ್ರಹಗಳಿಗೂ ಆಕಾರ ಹೇಳುವಂಥದ್ದುಂಟು. ಅದನ್ನು ನೋಡ್ಬೋದು ಇವತ್ತಿನ ದಿವಸ. ಸೌರಮಂಡಲದಲ್ಲಿರುವಂಥದ್ದು ಪ್ರತಿಯೊಂದು ಗ್ರಹವನ್ನು ನಾವು ವೀಕ್ಷಣೆಯನ್ನು ಮಾಡಬಹುದು. ಬರಿಗಣ್ಣಿನಿಂದಲೂ ಕೆಲವು ದಿವಸ ನಮಗೆ ಆಕಾಶದಲ್ಲಿ ಗೋಚಾರ ಅನ್ನುವಂಥದ್ದಾಗುತ್ತೆ. ಆದರೆ ರಾಹುಕೇತುವನ್ನು ಕಂಡವರು ಯಾರೂ ಇಲ್ಲ. ಯಾಕೆ ಕೇಳಿದ್ರೆ ಧೂಮಾಕಾರವಾಗಿ ಹೊಗೆಯ ಆಕೃತಿಯಲ್ಲಿರ್ತಕ್ಕಂಥ ಛಾಯಾಗ್ರಹಗಳು ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರವಾಗಿ ಆ ಒಂದು ಕುಂಭರಾಶಿಯವರಿಗೆ ಏನಾಗುತ್ತೆ ಇವತ್ತಿನ ದಿವಸ ಕೇಳಿದ್ರೆ ಸ್ವಲ್ಪ ರೀತಿಯಾಗಿ ತೊಂದರೆಗಳು ಬರುವಂಥದ್ದು. ಮೀನರಾಶಿಯವರಿಗೆ ಪ್ರಮುಖವಾಗಿ ಜನ್ಮಶನಿಯಿಂದಾಗಿ ಉಷ್ಣಭಯವಂಥದ್ದು, ವೇದಲ್ಲಿರುವಂಥ ರಾಹುವಿನಿಂದಾಗಿ ರೋಗ ಭೀತಿ ಹೇಳುವಂಥದ್ದು ಬರುವಂಥದ್ದಿದೆ. ಚತುರ್ಥವಾದಂಥ ಗುರುವಿನಿಂದಾಗಿ ಬಂಧು ಕ್ಲೇಶ. ನಾಲ್ಕನೇ ಮನೆಯನ್ನು ಏನು ಹೇಳಿದ್ದಾರೆ, ಬಾಂಧವ ವರ್ಗ ಅಂತ ಹೇಳಿದ್ದಾರೆ, ಕೇಂದ್ರ ಸ್ಥಾನ ಅಂತ ಹೇಳಿದ್ದಾರೆ. ನಮ್ಮ ಸಹೋದರತ್ವ, ದಾಯಾದಿಗಳು, ಅಣ್ಣ ತಮ್ಮ, ಯಾವುದೋ ಒಂದು ವ್ಯಾಜ್ಯ, ಯಾವುದೋ ಒಂದು ಸಣ್ಣ ಆಸ್ತಿಗೋಸ್ಕರವಾಗಿ ಪಿರಿಪಿರಿಗುಡುವಂಥದ್ದು, ಒಬ್ಬರ ಮುಖವನ್ನು ಒಂದೇ ತಾಯಿಯ ಮಕ್ಕಳಾಗಿದ್ದರೂ ಸಹಿತವಾಗಿ ಅದನ್ನು ಅನುಭವಿಸುವಂಥ ಯೋಗ್ಯತೆ ಇಲ್ಲದೆ ಒಬ್ಬರ ಮುಖವನ್ನೊಬ್ಬರು ಸಹಿತವಾಗಿ ನೋಡದೆ ಪರಸ್ಪರ ಕಚ್ಚಾಡ್ತಕ್ಕಂಥದ್ದು, ಬಂಧು ಕ್ಲೇಶ ಆಗುವಂಥದ್ದು. ಪಂಚಮದಲ್ಲಿ ರವಿ, ಚಂದ್ರ, ಮನೋಶೋಕ, ಭೀತಿ ಇವೆಲ್ಲ ಬರುವಂಥದ್ದು ಮೀನರಾಶಿಯವರಿಗಿದೆ. ಜನ್ಮಶನಿಯಿಂದಾಗಿ ಉಷ್ಣಭಯ ಹೇಳುವಂಥದ್ದಿದೆ. ಅದೇ ರೀತಿಯಾಗಿ ವೇದಿ ರಾಹುವಿನಿಂದಾಗಿ ರೋಗಭೀತಿ ಹೇಳುವಂಥದ್ದು ಉಂಟು. ಇದೆಲ್ಲ ಸ್ವಲ್ಪ ರೀತಿಯಾಗಿ ತೊಂದರೆಗಳನ್ನು ಕೊಡುವಂಥ ಗ್ರಹಗಳಾದಂಥ ಕಾರಣದಿಂದಾಗಿ ಮೀನರಾಶಿಯವರು ಇವತ್ತು ಮಾಡುವಂಥದ್ದೇನು ಕೇಳಿದ್ರೆ ಸ್ವಲ್ಪ ನಿಮ್ಮ ಮನೆ ಹತ್ತಿರ ಇರುವಂಥದ್ದು ಆಂಜನೇಯನ ಅನುಗ್ರಹ ಹೇಳುವಂಥದ್ದು. ಯಾಕೆ ಕೇಳಿದ್ರೆ ಅವನು ಜಿತೇಂದ್ರಿಯನೂ ಹೌದು, ಇರುವಂಥ ಎಲ್ಲ ರೀತಿಯಾದಂಥ ಸಿದ್ಧಿಗಳನ್ನು ಪಡೆದಿರುವ ಆತ ಹೇಳುವಂಥದ್ದು ಆಂಜನೇಯ ಹನುಮಾನ್, ಜೈ ಹನುಮಾನ್ ಅಂತಕ್ಕಂಥ ಚಿರಂಜೀವಿ. ಇವತ್ತು ಸಹಿತವಾಗಿ ಅಂಜನಾದ್ರಿಯ ಬೆಟ್ಟದಲ್ಲಿ ತಪಸ್ಸನ್ನು ಆ ರಾಮ ರಾಮ ಹೇಳುವಂಥ ರಾಮನ ಜಪವನ್ನು ಮಾಡ್ತಾ ಜೀವಂತವಾಗಿ ಆ ಒಂದು ಚಿರಂಜೀವಿಯಾಗಿ ಹನುಮಾನ್ ಇದ್ದಾನೆ ಹೇಳ್ತಕ್ಕಂಥ ನಂಬಿಕೆ ಖಂಡಿತವಾಗಿ ಉಂಟು. ಅದಕ್ಕೋಸ್ಕರವಾಗಿ ಇವತ್ತಿನ ದಿವಸ ಆ ಒಂದು ಏಕಾಗ್ರತೆ ಬೇಕು ಅಂತ ಹೇಳಿದ್ರೆ ಒಂದು ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ನೀವು ಈ ಒಂದು ಈಶ್ವರನ ಸಂಬಂಧಪಟ್ಟಿರ್ತಕ್ಕಂಥದ್ದು ಏನು ಹೇಳ್ತೇವೆ, ಎಳ್ಳೆಣ್ಣೆಯನ್ನಾಗಿರಲಿ ಅಥವಾ ರುದ್ರಾಭಿಷೇಕವನ್ನಾಗಲಿ ಅಥವಾ ಆಂಜನೇಯ ದೇವಸ್ಥಾನದಲ್ಲಿ ಯಾವ ರೀತಿಯಾಗಿ ಅವನಿಗೆ ಪ್ರೀತಿಯಾಗಿರ್ತಕ್ಕಂಥದ್ದು ಯಾವ ರೀತಿ ಅಂತ ಸೇವೆಯಲ್ಲಿದೆ ಅಲ್ಲಿ ಆದರೂ ಒಂದು ಎಣ್ಣೆಯ ಎಣ್ಣೆಯ ದೀಪವನ್ನು ಹಚ್ಚಿ ಬರುವಂಥದ್ದು. ವೀಳ್ಯದೆಲೆಯ ಏನು ಹೇಳ್ತೇವೆ ನಾವು ಲಕ್ಷ್ಮೀ ಸದೃಶವಾಗಿರ್ತಕ್ಕಂಥ ತಾಂಬೂಲ ವೀಳ್ಯದೆಲೆಯ ಹಾರವನ್ನು ಮಾಡಿದರೆ ಭಾರಿ ಖುಷಿಯಂತೆ. ಕೆಲವೊಂದು ನಾವು ಹೊರಭಾಗದಲ್ಲಿ ನೋಡುವಂಥದ್ದು ಏನು ಒಡೆಯ ಹಾರವನ್ನು ಇದನ್ನೆಲ್ಲ ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ಮಾಡುವಂಥದ್ದುಂಟು. ಆಂಜನೇಯನಿಗೆ ಪ್ರಮುಖವಾಗಿ ಬೇಕಾಗಿರುವಂಥದ್ದು ಏನು ಅಂತ ಕೇಳಿದ್ರೆ ಭಕ್ತಿಪ್ರಿಯನಾದಂತಹ ಕಾರಣದಿಂದಾಗಿ ಹೋಗಿ ರಾಮರಕ್ಷಾ ಸ್ತೋತ್ರವನ್ನು ಆಂಜನೇಯ ದೇವಸ್ಥಾನದಲ್ಲಿ ಹೇಳುವಂಥ ಮಾಡಿದಾಗೆ ರಾಮನ ಭಕ್ತನಾದಂಥ ಹನುಮಂತ ಅವನಿಗೂ ಖುಷಿಯಾಗತ್ತೆ. ಅವನ ಜೊತೆಲಿ ನೀವು ರಾಮರಾಮ ಅಂತ ಹೇಳಿದಾಗ ಬರುವಂಥ ಕಷ್ಟ ಕಾರ್ಪಣ್ಯಗಳಿಂದ ನಿವಾರಣೆ ಮಾಡ್ತಾನೆ. ಮೀನರಾಶಿಯವರಿಗೆ ಇವತ್ತಿನ ದಿವಸ ಆಂಜನೇಯ ದೇವಸ್ಥಾನಕ್ಕೆ ಭೇಟಿಯನ್ನು ಕೊಡಿ ಅಂತ ಹೇಳ್ತಾ ವೀಕ್ಷಕರೇ, ಇವತ್ತಿನ ದಿವಸ ಕಾರ್ಯಕ್ರಮವನ್ನು ಮುಗಿಸ್ತಕ್ಕಂಥ ಕೊನೆಯ ಬಾಕಿ ಬಂದಿದ್ದೇವೆ. ಯಾವ್ಯಾವ ಗ್ರಹಗಳಿಂದಾಗಿ ಯಾವ್ಯಾವ ರಾಶಿಯವರಿಗೆ ಶುಭ ಶುಭ ಫಲಗಳಿದೆ, ಪರಿಹಾರ ಏನು ಹೇಳುವಂಥದ್ದನ್ನು ನೋಡುವಂಥ ಸಣ್ಣ ಪ್ರಯತ್ನವನ್ನು ಮಾಡಿದ್ದೇವೆ. ಆ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡು ಎಲ್ಲ ರಾಶಿಯವರಿಗೆ ಇವತ್ತಿನ ದಿವಸ ಸುಖ ಶಾಂತಿ ನೆಮ್ಮದಿಯಿಂದ ಬದುಕುವಂಥ ಯೋಗ ಯೋಗ್ಯತೆಯನ್ನು ಭಗವಂತ ಕೊಡಲಿ ಅಂತ ಹೇಳ್ತಾ ನಾಳೆ ದಿವಸ ಇದೇ ಸಂದರ್ಭಕ್ಕೆ ಭೇಟಿಯಾಗುವಂಥ ಸಮಯ. ಸಮಸ್ತ ಲೋಕ ಸುಖಿನೋ ಭವಂತು. ಶುಭಂ ಭೂಯಾತ್.